ದಾವಣಗೆರೆ ಜಿಲ್ಲೆಯ jagalur ಪಟ್ಟಣದ ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಇವರ ವತಿಯಿಂದ ಮಹಿಳಾ ಜ್ಞಾನ ವಿಕಾಸ ಕಾರ್ಯಕ್ರಮದ ಅಡಿಯಲ್ಲಿ ತಾಲೂಕು ಮಟ್ಟದ ಮಹಿಳಾ ವಿಚಾರಗೋಷ್ಠಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷೆ ಜಯಲಕ್ಷ್ಮಿ ಮಹೇಶ್ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದವರು, ಪ್ರತಿಯೊಂದು ಕ್ಷೇತ್ರದಲ್ಲಿ ತಮ್ಮ ಛಾಪನ್ನು ಮೂಡಿಸುತ್ತಿದ್ದಾರೆ. ಹೆಣ್ಣು ತಾಯಿಯಾಗಿ, ಅಕ್ಕ ತಂಗಿಯಾಗಿ, ಗಂಡನಿಗೆ ಪತ್ನಿಯಾಗಿ ತಾಳ್ಮೆಯಿಂದ ಕೆಲಸ ಮಾಡಿಕೊಂಡು ಹೋಗುತ್ತಿದ್ದಾರೆ. ಇಂತಹ ಮಹಿಳೆಯರಿಗೆ ಕುಟುಂಬದಲ್ಲಿ ಗೌರವ ದೊರೆಯುತ್ತಿಲ್ಲ. ಅವರು ಸಹ ನೂರಾರು ಸಮಸ್ಯೆಗಳಿಂದ ಬಳಲುತ್ತಿದ್ದಾರೆ. ನಾವು ಅಡಿಗೆ ಮಾಡಿ ಮತ್ತೊಬ್ಬರ ಹಸಿವನ್ನು ನೀಗಿಸುವಂತಹ ಮಹಿಳೆಯರು ಶಿಸ್ತಿನ ಸಿಪಾಯಿಗಳಿದ್ದಂತೆ. ಇಲ್ಲಿ ಸರ್ವರಿಗೂ ಸಮಪಾಲು ನೀಡುವಂತಹ ಕೆಲಸ ಮಾಡುತ್ತಿದೆ. ಗ್ರಾಮೀಣ ಭಾಗದ ಜನರ ಸಂಜೀವಿನಿಯಾಗಿ ಕೆಲಸ ಮಾಡುತ್ತಿದೆ. ಪಡೆದ ಸಾಲ ಸೌಲಭ್ಯಗಳನ್ನು ಸಕಾಲಕ್ಕೆ ಪಡೆದು ಮರುಪಾವತಿ ಮಾಡಬೇಕು. ಇದರಿಂದ ಸಂಘಗಳ ಅಭಿವೃದ್ಧಿಗೆ ಸಹಕಾರಿಯಾಗಲಿದೆ ಎಂದರು.
ಸಂಘದಿಂದ ನಾವು ಹೆಣ್ಮಕ್ಳು ಮುಂದೆ ಬಂದಿದ್ದೀವಿ ಅಂದ್ರೆ ನಾವು ತಪ್ಪಾಗಲಾರದು. ಯಾಕಂದ್ರೆ ನಾವೆಲ್ಲ ಮನೆ ಕೂತ್ಕೊಂಡಿದ್ವಿ, ನಾವ್ ಯಾರು ಹೊರ ಬರ್ತಾ ಇರ್ಲಿಲ್ಲ. ಒಂದು ಸ್ತ್ರೀ ಶಕ್ತಿ ಸಂಘ ಅಂತ ಬಂದ್ಮೇಲೆ ಫಸ್ಟ್ ಸಂಘ ಮಾಡ್ಬೇಕಾದ್ರೆ ಏ ನೀನ್ ಸೇರ್ತೀಯ, ನೀನ್ ಸೇರ್ತೀಯ, ನೀನ್ ಸೇರ್ತೀಯ ಅಂತ ಸೇರಿ ಹೋಗಿ ಮನೆ ಮನೆಯಲ್ಲಿ ಎಲ್ಲ ವಿಚಾರ ಮಾಡ್ಕೊಂಡು ಹೋಗಿ ನಾವೆಲ್ಲ ಒಂದು ಸಂಘ ಸಂಘ ರಚನೆ ಮಾಡ್ಕೊಂಡಿದ್ದೀವಿ. ನಾವು ದುರುಪಯೋಗ ಮಾಡ್ಕೋಬಾರ್ದು ಅಂತ ನಾನು ಮೈನಲ್ಲಿ ಹೇಳ್ತೇನೆ. ಎಲ್ಲ ಒಂದು ವಿಚಾರಗಳು ಕೇಳಿ ಬರ್ತವೆ, ಅವೆಲ್ಲ ಲೆಕ್ಕಕ್ಕೆ ತಗೊಂಡಲ್ಲೇ ನಾವು ಸರಿಯಾದ ರೀತಿಯಿಂದ ಸಾಲ ತಗೊಂಡು ಸರಿಯಾದ ರೀತಿಯಿಂದ ಕಟ್ಟೋಣ. ಯಾಕೆಂದ್ರೆ ಹತ್ತು ಜನ ಇದ್ದಾಗ ಹತ್ತು ಜನ ಸೇರಿ ಸಾಲ ಕೊಟ್ಟಿರ್ತಾರೆ. ಒಬ್ರಿಬ್ರು.
ಈ ಸಂದರ್ಭದಲ್ಲಿ ಜಿಲ್ಲಾ ಜನಜಾಗೃತಿ ವೇದಿಕೆಯ ಅಧ್ಯಕ್ಷ ಡಾಕ್ಟರ್ ಪಿಎಸ್ ಅರವಿಂದ್, ಪ್ರಾದೇಶಿಕ ನಿರ್ದೇಶಕಿ ಗೀತಾ, ಪಿಎಸ್ಐ ಆಶಾ, ಅಲ್ಫಾತಿಮಾ ಸಂಸ್ಥೆಯ ಕಾರ್ಯದರ್ಶಿ ಶಾಹಿನಾ ಬೇಗಂ, ಜಿಲ್ಲಾ ನಿರ್ದೇಶಕ ಪ್ರವೀಣ್ ಕುಮಾರ್, ತಾಲೂಕು ಯೋಜನಾಧಿಕಾರಿ ವಸಂತಿ, ಜಗದೀಶ್, ಅಮೀನ್, ಮೇಲ್ವಿಚಾರಕರಾದ ಮಂಜುನಾಥ್, ಸುಧಾ ಸೇರಿದಂತೆ ಸಂಸ್ಥೆಯ ಪದಾಧಿಕಾರಿಗಳು, ಸದಸ್ಯರು, ಸೇವಾ ಪ್ರತಿನಿಧಿಗಳು ಮತ್ತಿತರರಿದ್ದರು.